ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ ಅನ್ನುವಂಥ ಪ್ರಶ್ನೆಗೆ ಯಾರಿಲ್ದಲೇ ಬದುಕಿನಲ್ಲಿ ಗೆಲ್ಲಬಹುದು? ನಿಂದಕರು. ಸೊ ಅವರಿಲ್ದಲೇ ನಾವು ಬದುಕಿನಲ್ಲಿ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳೋದು ಪುರಂದರದಾಸರು, ನಿಂದಕರಿರಬೇಕಯ್ಯ ಜಗದೊಳು ನಿಂದಕರಿರಬೇಕು ಅಂತ ಹೇಳಿ. ನಾವೇನೋ ಆಚೆ ಈಚೆ ಎಡವ್ತಾ ಇದೀವಿ ಅಂತ ಹೇಳಿದ್ರೆ ಯಾರಾದರೂ ಇರಬೇಕು ನಮಗೆ, ಇದ್ದಾಗಲೇ ನಾವು ಇನ್ನೇನೋ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದು. ಎಲ್ರಿಗೂ ನಮಸ್ಕಾರ, ಸರ್ವರಿಗೂ ಶುಭ ಸಂಜೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಹಿರಿಯರು ಎಂದು ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂತಹ ಶ್ರೀಯುತ ಜೋಗಿ ಸರ್ ಅವರೇ ಹಾಗೂ ಭಾವನಾ ಮೇಡಮ್ ಅವರೇ, ನನ್ನ ಇಬ್ಬರು ಸಹೋದರರು, ಒಂದು ಒಬ್ಬ ರಕ್ತ ಹಂಚ್ಕೊಂಡು ಹುಟ್ಟಿದ್ದಾನೆ, ಮತ್ತೊಬ್ಬ ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಹೇಳ್ತಾರಲ್ಲ ಆತ ದೀಕ್ಷಿತ್ ಹಾಗೂ ಪೃಥ್ವಿ ಸೂರಿ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳೇ, ಮೊದಲನೇದಾಗಿ ದೀಕ್ಷಿತ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ತಮ್ಮ ಈ ಮೂರನೇ ಕೃತಿ ಬಿಡುಗಡೆಗೊಂಡಿರುವುದಕ್ಕೆ. ಸ್ನೇಹಿತರೆ, ಒಂದು ಮಾತಿದೆ, ಶತಮಾನಗಳು ಉರುಳಿ ಹೋದರೂ ಶಿಲೆಗಳು ಬದಲಾಗೋದಿಲ್ಲ, ಇತಿಹಾಸ ಹಳೆಯದಾದರೂ ಕೆತ್ತಿರೋ ಕಲೆಗಳು ಮಾಸೋದಿಲ್ಲ, ಕನಸಲ್ಲಿ ಕಿಡಿಯಾಗಿ ಹುಟ್ಟೋದು ನನಸಲ್ಲಿ ಕಾಡ್ಗಿಚ್ಚಾಗಿ ಉರಿಯತ್ತೆ, ಒಬ್ಬ ಸಾಧಾರಣ ಮನುಷ್ಯ ಉದಾಹರಣೆಯಾಗಿ ಬಿಡ್ತಾನೆ, ದೇವರಾಗಿ ಬಿಡ್ತಾನೆ ಅಂತ ಹೇಳಿ. ಬಹುಶಃ ಆ ರೀತಿ ಉದಾಹರಣೆಯಾಗಿ ದೇವರಾಗಿ ದೇವರಾಗಿರುವಂತಹ ವ್ಯಕ್ತಿತ್ವಗಳ ಭಾವನೆಗಳ ವಿಸ್ತಾರವಾದಂತಹ ರೂಪ, ಅತ್ಯದ್ಭುತವಾದಂತಹ ಪ್ರತಿರೂಪ ಅಂತೇನಾದರೂ ಇದ್ರೆ ಅದುವೇ ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ ಎನ್ನುವಂತಹ ಪುಸ್ತಕ. ಎಲ್ಲ ಮಾತುಗಳಿಗೆ ಚಾಚು ತಪ್ಪದಂತೆ ಜೆರಾಕ್ಸ್ ಕಾಪಿ ಅಂತ ಏನಾದರೂ ಇದ್ದರೆ ಅದು ಈ ಹೊತ್ತಿಗೆ ಅಂತ ಹೇಳಿ ನನಗಾದ್ರೂ ಭಾವನೆ ಆಗತ್ತೆ ಈ ಪುಸ್ತಕವನ್ನು ಓದಿದ ಮೇಲೆ. ನನ್ನ ಮೊದಲನೇ ಅಭಿನಂದನೆ ದೀಕ್ಷಿತ್ ಅವರ ತಂದೆ ತಾಯಿಗೆ ಹೇಳಬೇಕು ಅಂತೇಳಿ ಅನ್ನಿಸ್ತು. ಯಾಕೆಂದರೆ ಈ ಬರಹದ ಪ್ರತಿಯೊಂದು ಪದಗಳನ್ನು, ಪ್ರತಿಯೊಂದು ಲೇಖನಗಳನ್ನು ಓದುವಾಗ ನನಗನ್ಸಿದ್ದು ಬಹುಶಃ ಈ ಸಮಾಜಕ್ಕೆ ಬೇಕಾಗಿರುವಂಥದ್ದು ಇಂತಹ ಸಂಸ್ಕಾರವಾಗಿ ಸಂಸ್ಕಾರಯುತವಾದಂತಹ ವ್ಯಕ್ತಿತ್ವ. ಬಹುಶಃ ಇವನನ್ನು ಪಡೆದ ತಂದೆ ತಾಯಿಗಳು ಧನ್ಯರ, ಅಥವಾ ಈತ ಆತ ಅಂತಹ ತಂದೆ ತಾಯಿಗಳನ್ನು ಪಡೆದ ಈತ ಧನ್ಯನೋ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನನ್ನ ಮೊದಲನೇ ಅಭಿನಂದನೆ ಈತನ ತಂದೆ ತಾಯಿಗಳಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಹಾಗೂ ಗುರುಗಳಿಗೆ. ಏಕೆಂದರೆ ಇವನಿಗೆ ಬಹುಶಃ ನಾನು ಒಂದು ಒಬ್ಬ ತಾಯಿ ಆದಮೇಲೆ ನನಗೆ ಅನಿಸ್ತಾ ಇರುತ್ತೆ ನನ್ನ ಮಗನನ್ನು ಕೂಡ ಒಂದು ಸಂಸ್ಕಾರಯುತ ವ್ಯಕ್ತಿತ್ವನಾಗಿ ರೂಪಿಸಬೇಕು ಅಂತ ಹೇಳಿ. ಅವರ ತಂದೆ ತಾಯಿ ಪಟ್ಟಂತಹ ಶ್ರಮ ಇವತ್ತು ಈ ವೇದಿಕೆ ಮೇಲೆ ಈ ಪುಟ್ಟ ಹುಡುಗ, ಇಪ್ಪತ್ತೊಂದು ವಯಸ್ಸು, ಇಪ್ಪತ್ತೆರಡು ಆಸುಪಾಸಿನ ವಯಸ್ಸಿನ ಹುಡುಗನಿಗೆ ಇಂಥದ್ದೊಂದು ಪರಿಕಲ್ಪನೆ, ಆ ಒಂದು ಸಾಮಾಜಿಕ ಕಳಕಳಿ, ಸಾಮಾಜಿಕ ಬದ್ಧತೆ, ಆ ಜವಾಬ್ದಾರಿ ಭಾವನೆಗಳು ಮೂಡುತ್ತೆ ಅಂದರೆ ಅಡಿಪಾಯದಲ್ಲಿ ಅವರ ತಂದೆ ತಾಯಿ ಹಾಕಿಟ್ರು ಹಾಕೊಟ್ಟಿರುವಂತಹ ಸಂಸ್ಕಾರ ಎಷ್ಟು ಮುಖ್ಯ ಆಗತ್ತೆ ಅಲ್ವಾ? ಆ ಸಂಸ್ಕಾರಕ್ಕೆ ನನ್ನ ಮೊದಲನೇ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಹೊತ್ತಿಗೆಯಲ್ಲಿ ನಮಗೆ ಭಗವದ್ಗೀತೆಯ ಸಾರ ಸಿಗತ್ತೆ, ಬೈಬಲಿನ ಎಲ್ಲ ಸಾರಾಂಶಗಳು ಸಿಗ್ತಾ ಹೋಗುತ್ತೆ, ಕುರಾನಿನ ತತ್ವವೂ ಕೂಡ ಈ ಪುಸ್ತಕದಲ್ಲಿ ಸಿಗುತ್ತೆ. ಇದಕ್ಕೆ ಯಾವುದೇ ಆದಂತಹ ಧರ್ಮ, ಆಚಾರ ವಿಚಾರಗಳ ಕಟ್ಟುಪಾಡುಗಳಿಲ್ಲ. ಎಲ್ಲವನ್ನು ಸರಿಸಮಾನವಾಗಿ, ಎಲ್ಲವನ್ನು ಸಮಾನವಾಗಿ ತೂಗಿಸ್ಕೊಂಡು ಹೋಗಿರುವಂತಹ ವ್ಯಕ್ತಿತ್ವ ಈ ಪುಸ್ತಕದಲ್ಲಿದೆ.
ನಾನು ಒಬ್ಬ ಸಾಹಿತ್ಯ ವಿದ್ಯಾರ್ಥಿನಿಯಾಗಿ ಈ ಪುಸ್ತಕವನ್ನು ಓದಿದ್ದು. ಸಾಹಿತ್ಯ ವಿದ್ಯಾರ್ಥಿನಿಯಾಗಿ ಓದಿದಾಗ ನನಗೆ ಸಿಕ್ಕಂತಹ ಒಂದಿಷ್ಟು ಆಯಾಮಗಳನ್ನು ನಾನಿಲ್ಲಿ ಸೂಕ್ಷ್ಮವಾಗಿ ನಿಮಗೆ ತಿಳಿಸ್ತೀನಿ. ಯಾಕೆಂದರೆ ಪುಸ್ತಕ ಓದುವಂಥ ಕುತೂಲ ಕುತೂಹಲ ಇರುತ್ತೆ. ಸಿನಿಮಾ ನೋಡೋ ಮುಂಚೆ ಯಾರು ಸಿನಿಮಾ ಕತೆ ಹೇಳ್ಬಿಡಿ ಅಂತೇಳಿ ಹೇಳ್ತಾರೆ, ಯಾಕೆಂದರೆ ಆ ಮಜಾ ಸಿಗಲ್ಲಂತೆ ಆಮೇಲೆ ಸಿನಿಮಾ ನೋಡೋಕ್ಕೆ. ಸೊ ಹಾಗಾಗಿ ನಾನು ಹೆಚ್ಚಿನದಾಗಿ ಕೃತಿ ಬಗ್ಗೆ ನಾನು ಹೇಳಲ್ಲ, ಯಾಕೆಂದರೆ ಆ ಕ್ಯೂರಿಯಾಸಿಟಿನ ನಿಮಗೆ ಬಿಡ್ತೀನಿ. ಆ ಕ್ಯೂರಿಯಾಸಿಟಿಯ ಒಂದಿಷ್ಟು ಹುಚ್ಚನ್ನು ನಾನು ಹಬ್ಬಿಸ್ತೀನಿ ಅಷ್ಟೇ. ನಿಮಗೆ ನನಗೆ ಅನಿಸಿದಂತಹ ಆಯಾಮಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದೀಕ್ಷಿತ್ರವರ ಸಾಮಾಜಿಕ ಕಳಕಳಿ ಹಾಗೂ ಬದುಕಿನ ಪಾಠವನ್ನು ತಿಳಿಸಿಕೊಡುವಂತಹ, ಬದುಕಿನ ತತ್ವಗಳನ್ನು ತಿಳಿಸಿಕೊಳ್ಳುವಂತಹ, ಕಾಯಕ ತತ್ವದ ಬಗ್ಗೆ ತಿಳಿಸುವಂತಹ ವಿಚಾರ ಆಗಿರ್ಬೋದು, ಕನ್ನಡ ಪ್ರೇಮದ ವಿಚಾರ ಆಗಿರ್ಬೋದು, ಈ ಎಲ್ಲ ಆಯಾಮಗಳ ಜೊತೆಗೆ ವ್ಯಕ್ತಿ ಸಾಧನೆ, ವ್ಯಕ್ತಿ ವಿಶಿಷ್ಟವಾದ ಸಾಧನೆಗಳು ಕೂಡ ಈ ಎಲ್ಲ ಆಯಾಮಗಳನ್ನು ಒಳಗೊಂಡಂತಹ ಪುಸ್ತಕ ಈ ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ. ಪುಟ್ಟ ಪುಟ್ಟ ಉದಾಹರಣೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಹೋಗ್ತೀನಿ. ಮೊದಲನೇ ಆಯಾಮ ತಗೊಳ್ಳೋದಾದ್ರೆ ಸಾಮಾಜಿಕ ಕಳಕಳಿ. ಬಹುಶಃ ಯಾರಿಗಾದರೂ ಇಂತಹ ಇಪ್ಪತ್ತೊಂದನೇ ಶತಮಾನದಲ್ಲಿ ಇಂತಹ ಫಾಸ್ಟ್ ಜನ್ರೇಷನಲ್ಲಿ ಯಾರಾದರೂ ನಂಬೋದಕ್ಕೆ ಸಾಧ್ಯನಾ? ಕೇವಲ ಐದು ರೂಪಾಯಿಯ ವೈದ್ಯರು ಈ ಪ್ರಪಂಚದಲ್ಲಿ ಇದ್ದಾರೆ ಅನ್ನೋದಕ್ಕೆ ನಂಬೋದಕ್ಕೆ ಸಾಧ್ಯನಾ? ಹೌದು, ಇದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಕೊಡ್ತಾರೆ ಈ ಪುಸ್ತಕದಲ್ಲಿ ಶ್ರೀಯುತ ಶಂಕರೇಗೌಡರವರು. ವೈದ್ಯರು ಕೇವಲ ಐದು ರೂಪಾಯಿಗೆ ತಮ್ಮ ಎಂಥದ್ದೇ ರೋಗಕ್ಕೆ ಗುಣ ಆಗತ್ತೆ, ಗುಣಪಡಿಸಬಲ್ಲರು ಅನ್ನುವಂತಹ ಕಾಯಕ ತತ್ವ, ಸಾಮಾಜಿಕ ಕಳಕಳಿ ಇರುವಂತಹ ವ್ಯಕ್ತಿತ್ವ ನಮಗೆ ಸಿಗ್ತಾ ಹೋಗ್ತಾರೆ. ಮತ್ತೊಬ್ಬರು ವಿಶೇಷವಾಗಿರುವಂತಹ ವ್ಯಕ್ತಿತ್ವ. ಬಹುಶಃ ನನಗನ್ಸಿದ್ದು ಈ ಜೀವನ ತತ್ವವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸರ್, ನಾವು ಯಾವುದೋ ದೊಡ್ಡ ದೊಡ್ಡ ಗ್ರಂಥಗಳನ್ನ ಓದಬೇಕಾಗಿಲ್ಲ. ಸಾಮಾನ್ಯ ಜನರ ಸಾಮಾನ್ಯ ಬದುಕಿನ ಒಂದಿಷ್ಟು ಪಾಠನ ಕಲ್ತ್ರೆ ಸಾಕು. ಅದಕ್ಕೆ ಉದಾಹರಣೆ ನಮ್ಮ ಮಸಣದ ಹೂವು ನೀಲಮ್ಮನವರ ಜೀವನವಾದ ಜೀವನ ಶೈಲಿ, ಅವರ ಜೀವನ ಶೈಲಿ, ಅವರ ಮಾತುಗಳು, ಅವರ ಧೇರ ನೇರ ದಿಟ್ಟ ನಿರಂತರವಾದಂತಹ ಮಾತುಗಳ ಆ ಕೃತಿಗಳಲ್ಲಿ ನೀವೇನಾದರೂ ಓದ್ಬಿಟ್ರೆ ಹೌದು, ಅವರು ನಿಜಕ್ಕೂ ಗಟ್ಟಿಗಿತ್ತಿ. ಇವತ್ತೇನೋ ನಾವು ಅಳ್ಕೊಂಡು ನನಗೆ ಆಗ್ತಿಲ್ಲಪ್ಪ, ನನಗೆ ಅಲ್ಲಿ ಆಗಲ್ಲಪ್ಪ ಅಂತ ಹೇಳಿ ಎಷ್ಟೋ ಹೆಣ್ಣು ಮಕ್ಕಳು ಕೊರಗ್ತಾ ಕೂತಿದಾರಲ್ಲ, ಆ ಒಂದು ಲೇಖನ ಸಾಕು ಇಡೀ ಹೆಣ್ಣು ಮಕ್ಕಳ ಬದುಕನ್ನೇ ಬದಲಾಯಿಸಬಹುದು. ಇಡೀ ಹೆಣ್ಣು ಮಕ್ಕಳನ್ನ ಧೈರ್ಯದಿಂದ ಸ್ಥೈರ್ಯದಿಂದ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಎಲ್ಲವೂ ಆ ಒಂದು ಲೇಖನದಲ್ಲಿದೆ. ಇನ್ನು ಬದುಕಿನ ಪಾಠವನ್ನ ಹೇಳ್ಕೊಳ್ತಾ ಬರ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಅವರ ಲೇಖನಗಳಲ್ಲಿ ಬಿಂಬಿಸ್ತಾರೆ ಅಂತ ಹೇಳಿದ್ರೆ, ನಾಲ್ಕು ಜನ ಯಾರಿರ್ಬೋದು? ನಾಲ್ಕು ಜನ ಸಾಮಾನ್ಯವಾಗಿ ನಾವೆಲ್ಲ ಮಾತಾಡ್ತಾ ಹೋಗ್ತೀವಿ, ಏ ನಾಲ್ಕು ಜನ ಏನಾದರೂ ಅನ್ಕೋತಾರೇನೋ, ನಾಲ್ಕು ಜನ ನಮ್ಮ ಜೊತೆ ಇದ್ರೆ ಚೆನ್ನಾಗಿರುತ್ತೆ, ನಾಲ್ಕು ಜನ ಮುಂದೇನು ಬರ್ತಾರೆ, ಏನು ಮಾಡೋಕ್ಕಾಗತ್ತೆ ನಾಲ್ಕು ಜನರ ಜೊತೆಲಿ ಅಂತ ಹೇಳ್ಬಿಟ್ಟು. ಸೊ ಆ ನಾಲ್ಕು ಜನರ ಬದು ಆ ನಾಲ್ಕು ಜನ ಯಾರು ಅಂತಲೇ ಗೊತ್ತಿರಲ್ಲ. ಆ ನಾಲ್ಕು ಜನರ ಬಗ್ಗೆ ತುಂಬ ವಿಸ್ತೃತವಾಗಿ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ ಆ ಲೇಖನ. ಆ ನಾಲ್ಕು ಜನರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ನೀವು ಓದಲೇಬೇಕು. ಇನ್ನು ನಮ್ಮ ಜೊತೆ ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ ಅನ್ನುವಂಥ ಪ್ರಶ್ನೆಗೆ ಯಾರಿಲ್ದಲೇ ಬದುಕಿನಲ್ಲಿ ಗೆಲ್ಲಬಹುದು? ನಿಂದಕರು. ಸೊ ಅವರಿಲ್ದಲೇ ನಾವು ಬದುಕಿನಲ್ಲಿ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳೋದು ಪುರಂದರದಾಸರು, ನಿಂದಕರಿರಬೇಕಯ್ಯ ಜಗದೊಳು ನಿಂದಕರಿರಬೇಕು ಅಂತ ಹೇಳಿ. ನಾವೇನೋ ಆಚೆ ಈಚೆ ಎಡವ್ತಾ ಇದೀವಿ ಅಂತ ಹೇಳಿದ್ರೆ ಯಾರಾದರೂ ಇರಬೇಕು ನಮಗೆ, ಇದ್ದಾಗಲೇ ನಾವು ಇನ್ನೇನೋ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದು. ಅಂಥದ್ದೊಂದು ಜೀವನ ಪಾಠವನ್ನು ಕಲಿಸುವಂತಹ ಲೇಖನ ಇದರಲ್ಲಿದೆ. ಇನ್ನಷ್ಟು ವಿಶೇಷವಾಗಿರುವಂತಹ ಲೇಖನ ಬಹುಶಃ ಸ್ಪರ್ಶ ಜ್ಞಾನದ ಬಗ್ಗೆ ತುಂಬ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಅದು ಅದು ಎಷ್ಟು ಸೂಕ್ಷ್ಮವಾಗಿರುವಂತಹ ವಿಚಾರನ ಅಷ್ಟೇ ಸೂಕ್ಷ್ಮವಾಗಿ ತಮ್ಮ ಬರವಣಿಗೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಒಂದು ಒಂದೆರಡು ಮಾತುಗಳು ನಮಗೆಲ್ಲೋ ಒಂದು ಕಡೆ ನಾವು ಕುಗ್ ಕುಗ್ಗಿದಾಗ ನಮಗೆ ಮುದ ನೀಡ್ಬೋದು ಅಥವಾ ನಮಗೆ ಆಸರೆಯಾಗಿ ಮಾತುಗಳು ಸಿಗ್ಬೋದು. ಆದರೆ ಒಂದು ಸ್ಪರ್ಶ, ಒಂದು ಸಾಫ್ಟ್ ಟಚ್ ನಮ್ಮ ಬದುಕನ್ನೇ ಬದಲಾಯಿಸ್ಬೋದು, ನಮ್ಮ ಮನಸ್ಸನ್ನು ಕಣ್ತೆರೆಸ್ಬೋದು ಅನ್ನುವಂಥ ಸೂಕ್ಷ್ಮವಾದಂಥ ವಿಚಾರವನ್ನು ತುಂಬ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಮತ್ತೊಂದು ಮಿಡ್ಲ್ ಕ್ಲಾಸ್ನ ಮಿಡ್ಲ್ ಕ್ಲಾಸ್ ಜೀವನದ ರಾಮಾಯಣನ ಹೇಳ್ಕೊತಾ ಹೋಗ್ತಾ ಅದರಿಂದ ಈಜೋದು ಹೇಗೆ, ಅದರ ಸಮುದ್ರ ದೊಡ್ಡ ಸಾಗರ ಅದು, ಅದರಿಂದ ಆಚೆ ಬರೋದು ಹೇಗೆ ಅಂತ ಹೇಳಿ ಹೇಳ್ಕೊಟ್ಟಿದ್ದಾರೆ. ಕ್ಷಮೆಯಾಗಿರುವಂತಹ ಮೌಲ್ಯವನ್ನು ತಿಳಿಸಿದ್ದಾರೆ, ಬದುಕಿನ ಸಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಪ್ರೀತಿ ಬಗ್ಗೆ ಬಹುಶಃ ಈ ಕಣ್ಣ ಮತ್ತು ರಾಸರ ಪ್ರೀತಿಯ ಮೌಲ್ಯವನ್ನು ನೀವು ನಿಜವಾಗ್ಲೂ ಓದಲೇಬೇಕು. ನಿಜವಾಗ್ಲೂ ಆ ಲೇಖನ ನನ್ನ ಕಣ್ಣಲ್ಲಿ ಕಣ್ಣೀರನ್ನ ತರಿಸಿರುವಂತಹ ಲೇಖನ. ಅರವಿಂದ್ ಮತ್ತು ಪಳನಿಯಮ್ಮರವರ ಆ ಪ್ರೀತಿಯ ಬಾಂಧವ್ಯ ಇದೆಯಲ್ಲ, ಬಹುಶಃ ನನಗೆ ಅನ್ಸೋದು ಇವತ್ತಿನ ಪ್ರಸ್ತುತ ಸಮಾಜದಲ್ಲಿ ಗಂಡ ಹೆಂಡತಿ ಅಂತ ಹೇಳಿದ್ರೆ ಇನ್ನೇನು, ನಾನು ಸುಮಾರು ಇತ್ತೀಚೆಗೆ ಬಂದಂತಹ ಲೇಖನಗಳು ಆಗ ಅಥವಾ ನ್ಯೂಸ್ನಲ್ಲಿ ನೋಡ್ತಾ ಇರ್ಬೋದು, ಮದುವೆ ಹೇಗೆ ಒಂದು ಟ್ರೆಂಡಿಂಗ್ ಇದೆಯೋ ಡಿವೋರ್ಸ್ ಕೂಡ ಹಾಗೆ ಟ್ರೆಂಡಿಂಗು. ಮೊನ್ನೆ ಯಾವುದೋ ಸೀರಿಯಲ್ನ ಪ್ರೊಮೋ ನೋಡ್ತಾ ಇದ್ದೆ, ಯಾವುದೋ ಮೇಕಪ್ ಮಾಡಿಸ್ಕೋತಾ ಇರ್ತಾರೆ, ಮದ್ವೆಗ ಮೇಡಮ್ ಅಂತ ಕೇಳಿದ್ರೆ ಇಲ್ಲ ಮೇಡಮ್ ಡಿವೋರ್ಸ್ಗೆ ಅಂತ ಹೇಳಿ. ಸೊ ಡಿವೋರ್ಸ್ಗೂ ಮೇಕಪ್ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಗಂಡ ಹೆಂಡತಿರ ನಡುವೆ ಪ್ರೀತಿ ಹೇಗಿರಬೇಕು ಅಂತ ಹೇಳಿ ಕಣ್ಣ ಮತ್ತು ರಾಣರವರ ಆ ಪ್ರೀತಿಯ ಆ ಮಾತುಗಳನ್ನ ನೀವು ನೋಡಬೇಕು. ತನ್ನ ಕೈಲಿ ಏನೂ ಆಗದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ ದಾಂಪತ್ಯ. ಆ ದಾಂಪತ್ಯ ಆ ಹೆಣ್ಣು ಗಂಡ ಹೆಂಡತಿ ಇಬ್ಬರು ತುಂಬ ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಿರ್ತಾರೆ. ಆಕಸ್ಮಿಕವಾಗಿ ಹೆಂಡತಿಗೆ ಅನಾರೋಗ್ಯ ಉಂಟಾಗತ್ತೆ, ಕಾಲು ಬಿದ್ದೋಗತ್ತೆ, ಆಕೆ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರೀತಿಯಿಂದ ಗಂಡ ಆಕೆಯನ್ನು ಸುಧಾರಿಸ್ಕೊಂಡು ನೋಡಿಕೊಂಡು ಆಕೆಗೆ ಅಡುಗೆ ಮಾಡಿಕೊಂಡು, ಆಕೆ ಅಷ್ಟು ರುಚಿಯಾಗಿ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆಕೆನ ನೋಡ್ಕೊಂಡು ಹೋಗ್ತಿರ್ತಾನೆ. ಅದರಲ್ಲಿ ಒಂದು ಆತ ಮಾತು ಹೇಳ್ತಾನೆ, ಆಕೆನೇ ನನಗೆಲ್ಲ, ಅವಳಿಲ್ಲ ಅಂದರೆ ಏನೂ ಇಲ್ಲ ಅಂಥೇಳಿ. ಬಹುಶಃ ಅಂತಹ ವ್ಯಕ್ತಿತ್ವಗಳು ನಮ್ಮ ಮಧ್ಯೆ ಇದಾವಲ್ಲ, ಅವನ್ನ ನೋಡಿ ನಾವು ಕಲಿಬೇಕಾದಂತಹ ಪಾಠಗಳು ಇದೆಯಲ್ಲ, ಸೊ ಅದನ್ನು ತಿಳಿಸ್ಕೊಟ್ಟಿದ್ದಕ್ಕೆ ದೀಕ್ಷಿತ್ಗೆ ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ನಿಜವಾಗ್ಲೂ. ಈ ಲೇಖನಗಳು ಬಹುಶಃ ಇದು ಒಂದು ಲೇಖನ ಎಲ್ಲ ಮದುವೆ ಸಮಾರಂಭಗಳಲ್ಲಿ ಒಂದು ದೊಡ್ಡದಾಗಿ ಪೋಸ್ಟರ್ ಆಗ್ಬಿಟ್ರೆ ಆ ಗಂಡ ಹೆಂಡತಿ ಆಗುವಂಥವ್ರಿಗೆ ಒಂದು ಉದಾಹರಣೆ ಆಗುತ್ತೆ, ಮಾದರಿ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗಂಡ ಹೆಂಡತಿ ಅಂದ್ರೆ ಹೇಗಿರ್ಬೇಕು ಅನ್ನುವಂಥ ಒಂದು ದಾಂಪತ್ಯ ಜೀವನ, ಪ್ರೀತಿಯ ಆ ಜೀವನ ಪಾಠವನ್ನ ಕಲಿಸ್ಕೊಟ್ಟಂತಹ ದೀಕ್ಷಿತ್ರವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಸ್ನೇಹಿತರೆ, ಇನ್ನೊಂದು ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು ಅನ್ನುವಂಥ ಮಾತಿದೆ. ಸೊ ಕನ್ನಡದ ಪ್ರೀತಿ, ಕನ್ನಡ ನಾನು, ಕನ್ನಡ ನಮಗಾಗಿ ಅಂತ ಹೇಳಿ ಕನ್ನಡಕ್ಕಾಗಿ ದುಡಿದಂತಹ ಅನೇಕ ವ್ಯಕ್ತಿತ್ವಗಳನ್ನು, ಅನೇಕ ಚಿತ್ರಣಗಳನ್ನು ನಮಗಿಲ್ಲಿ ತೆರೆದಿಟ್ಟಿದ್ದಾರೆ ದೀಕ್ಷಿತ್ರವರು. ಬಹುಶಃ ನನಗೆ ಸೈಯದ್ ಇಸಾಕ್ ಸರ್ ಅವ್ರನ್ನ ನೋಡಿ ನಿಜಕ್ಕೂ ಕಣ್ ತುಂಬಿ ಬಂತು. ಅವರು ಪಟ್ಟಂತಹ ಶ್ರಮ ಇದೆಯಲ್ಲ, ನೀವು ಆ ಲೇಖನದಲ್ಲಿ ಓದಲೇಬೇಕು. ಇವತ್ತು ಗ್ರಂಥಾಲಯ ಇದೆ, ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಎಷ್ಟು ಏಳು ಬೀಳುಗಳ ನಡುವೆ ನಾನು ನನ್ನ ಪುಸ್ತಕಕ್ಕಾಗಿ, ನಾನು ನನ್ನ ಕನ್ನಡಕ್ಕಾಗಿ, ನಾನು ಸಾಯುವವರೆಗೂ ನಾನು ಕನ್ನಡ ಪುಸ್ತಕ ಮಾತ್ರ ಅಂಥೇಳಿ ಧ್ಯೇಯದಿಂದ ದಿಟ್ಟದಿಂದ ಅವರು ಬದುಕನ್ನು ಸಾಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಕನ್ನಡದ ಪ್ರೀತಿ, ಕನ್ನಡದ ಅಸ್ಮಿತೆ, ಕನ್ನಡದ ಉಸಿರು, ಕನ್ನಡದ ಜೀವ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮೆಟ್ರೋದಲ್ಲಿ ಹೋದರೆ ಸಾಕು, ಇವತ್ತಿಗೂ ನಾನು ಎರಡು ಬಾರಿ ಮೆಟ್ರೋನ ಹತ್ತಿ ಇಳಿದು ಬಂದೆ. ಬಹುಶಃ ಆ ಕಾಡುವಂತಹ ದನಿ, ಅದ್ಭುತವಾದಂತಹ ದನಿ ನನ್ನ ನಿಜಕ್ಕೂ ಕಾಡುತ್ತೆ. ವೈಯಕ್ತಿಕವಾಗಿ ನಾನು ನಿರೂಪಕಿ ಆಗಿರೋದ್ರಿಂದ ನನ್ನ ಮಾರ್ಗದರ್ಶಕಿ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅಪರ್ಣ ಮೇಡಮ್ರವ್ರದ್ದು. ಅವರ ಒಂದೊಂದು ಅದ್ಭುತವಾದಂತಹ ಲೇಖನ ಇದೆ, ತಾವು ದಯವಿಟ್ಟು ಓದಲೇಬೇಕದನ್ನು. ಹಾಗೆಯೇ ಶ್ರೀಯುತ ಎಸ್ ಪಿ ಬಿ ಸರ್ ಅವರ ಲೇಖನ, ಹಾಗೂ ಈಗಾಗಲೇ ರಾಜ್ಕುಮಾರ್ ಸರ್ ನನ್ನನ್ನು ಮಾತಾಡ್ಸಿದ್ರು, ನಮ್ಮ ಮನೆಗೆ ಈಗಾಗಲೇ ಒಂದು ಎರಡು ಮೂರು ಸರಿ ಬಂದೋಗಿದ್ದಾರೆ. ಕನ್ನಡದ ಪ್ರೇಮ ಏನು ಅಂತ ಹೇಳಿ ಅವರ ಬಾಯಿಂದನೇ ನೀವು ಕೇಳಬೇಕು, ಅವರ ಲೇಖನವನ್ನು ನೀವು ಓದಲೇಬೇಕು ಅಂತ ಹೇಳಿ ನಾನು ಗಟ್ಟಿಯಾಗಿ ಹೇಳ್ತಾ, ಇನ್ನೊಬ್ಬರು ಪುಸ್ತಕ ಪ್ರೇಮಿ, ಈಗಾಗಲೇ ಐನೂರ ಅರವತ್ತು ಪುಸ್ತಕಗಳನ್ನು ಬರೆದಿರುವಂತಹ ಪ್ರದೀಪ್ ಕುಮಾರ್ ಸರ್ ಅವರ ಅದ್ಭುತವಾದಂತಹ ಲೇಖನ ನಮಗಿಲ್ಲಿ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಮತ್ತೊಂದು ವ್ಯಕ್ತಿ ಸಾಧನೆ ಅಂತ ಹೇಳಿ ನೋಡ್ತಾ ಹೋದಾಗ ಮೈಸೂರಿನ ಒಂದು ಇತಿಹಾಸ ಅಥವಾ ಮೈಸೂರಿನ ಒಂದು ಪುಟ್ಟ ಕಥೆಯನ್ನು ನಮಗೆ ದೀಕ್ಷಿತ್ ಇಲ್ಲಿ ಬಿಚ್ಚಿಡ್ತಾ ಹೋಗ್ತಾರೆ. ಒಬ್ಬ ಕುರಿ ಕಾಯುವಂತಹ ವ್ಯಕ್ತಿ, ಒಬ್ಬ ಕುರಿ ಕಾಯುವಂತಹ ಬಸವ ಎನ್ನುವಂತಹ ವ್ಯಕ್ತಿ ಹೇಗೆ ಮೈಸೂರಿನ ಮರ್ಯಾದೆನ ಉಳಿಸಬಲ್ಲರು, ಹೇಗೆ ಮೈಸೂರಿನ ಮರ್ಯಾದೆನ ಉಳಿಸಿದ್ರು ಅನ್ನ ಅಂತ ಹೇಳಿ ಒಬ್ಬ ಕುರಿ ಕಾಯುವಂತಹ ಬಸವ ದೊಡ್ಡ ಪೈಲ್ವಾನ್ ಆಗ್ತಾನೆ, ದೊಡ್ಡ ಪೈಲ್ವಾನ್ ಪಟು ಆಗಿ ಮೈಸೂರಿನ ಮರ್ಯಾದೆನ ಉಳಿಸ್ತಾನೆ ಅಂತ ಹೇಳಿದ್ರೆ ಅವನ ಶ್ರೇಷ್ಠತೆ, ಸಾಧನೆಯ ಬಗ್ಗೆ ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಮತ್ತೊಂದು ಸಿಂಧೂರ ಲಕ್ಷ್ಮಣನ ಸಾಧನೆಯಾಗಿರ್ಬೋದು. ಇನ್ನು ಇದಿಷ್ಟೇ ಅಲ್ಲದೆ ಬದುಕಿನ ಪಾಠದ ಕಡೆ ಬರ್ತಾ ಹೋದಾಗ ಸೋತ ಗೆಳೆಯನಿಗೆ ಸಾಂತ್ವನ ಹೇಳುವಂತಹ ದೀಕ್ಷಿತ್ನ ರೀತಿ ಅತ್ಯದ್ಭುತವಾಗಿರುವಂಥದ್ದು. ಇನ್ನು ಅವಕಾಶ ಇಲ್ದಲೆ ಕೊರಗ್ತಾ ಇರುವಂಥವ್ರಿಗೆ ಅವಕಾಶ ಎಲ್ಲವನ್ನು ತಂದುಕೊಡುತ್ತೆ. ಕಾದು ತಾಳಿ ತಾಳಿದವನು ಬಾಳಿ ಅನ್ನೋ ಅಂಥೇಳಿ ಪುಟ್ಟ ಕಿವಿ ಮಾತನ್ನ ಹೇಳ್ತಾ ಹೋಗ್ತಾರೆ. ಇನ್ನು ತೀರಾ ಹೆಚ್ಚಿನ ವಯಸ್ಸಾಗ್ದಲೇ ಇದ್ದಿದ್ರು ಅವನ ತತ್ವಜ್ಞಾನ ಅಥವಾ ತತ್ವಜ್ಞಾನ ಆಗಿರ್ಬೋದು, ಅಥವಾ ಅವನ ದೂರದೃಷ್ಟಿ ಆಗಿರ್ಬೋದು, ಅಥವಾ ಅವನಿಗೇನೋ ಮೇ ಬಿ ನನಗನ್ಸುತ್ತೆ ಅವನಿಗೆ ಬುದ್ಧನಿಗೆ ಹೇಗೆ ಜ್ಞಾನೋದಯ ಆಯಿತು, ನಿನಗೆ ಯಾವ ಮರದ ಕೆಳಗೆ ಜ್ಞಾನೋದಯ ಆಯಿತು ನಿಜಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ. ಈ ವಯಸ್ಸಿಗೆ ಅಂತಹ ದೊಡ್ಡ ಜ್ಞಾನವನ್ನ ಸಂಪಾದಿಸಿದಾನೆ ಅಂತ ಹೇಳಿದ್ರೆ ನಿಜಕ್ಕೂ ಹೆಗ್ಗಳಿಕೆ, ಇದು ಹೆಮ್ಮೆನೆ. ನಮ್ಮ ನಮ್ಮ ಜೊತೆ ಅಂತಹ ಒಂದು ವ್ಯಕ್ತಿತ್ವ ಇದೆ ಅಂತ ಹೇಳಿದ್ರೆ ನಮ್ಗೆ ನಿಜಕ್ಕೂ ಹೆಮ್ಮೆ ಆಗತ್ತೆ. ಪ್ರಯತ್ನಕ್ಕೆ ಗೆಲುವಿಗೆ ಒಂದು ಸೂತ್ರನ ಕೊಡ್ತಾನೆ. ಆ ಸೂತ್ರ ಇಷ್ಟು: ಪ್ರಯ ಗೆಲುವು is equal to ಪ್ರಯತ್ನ ಪ್ಲಸ್ ಪ್ರಯತ್ನ ಪ್ಲಸ್ ಪ್ರಯತ್ನ. ಪ್ರಯತ್ನ ಇದ್ರೆ ಗೆಲುವು ಖಂಡಿತ ಸಾಧ್ಯ ಅಂತೇಳಿ ಆ ಸೂತ್ರವನ್ನ ನಮಗೆ ಕೊಡ್ತಾನೆ. ಆ ಸಕ್ಸಸ್ ಮಂತ್ರವನ್ನ ನಾವು ಜಪಿಸಿದ್ದೇ ಆಗ್ಲಿ, ನಿಜಕ್ಕೂ ದೀಕ್ಷಿತ್ನಂತೆ ನಾವು ಕೂಡ ಆಗ್ಬೋದು, ದೀಕ್ಷಿತ್ನಂತೆ ಎಲ್ಲರೂ ಕೂಡ ಆಗ್ಬೋದು ಅಂತ ಹೇಳಿ. ಒಬ್ಬ ಸಾಧಕ ಯಾವತ್ತೂ ತಾನು ಒಬ್ಬನೇ ಮುಂದೆ ಬರೋದಕ್ಕೆ ಇಷ್ಟಪಡೋದಿಲ್ಲ, ತನ್ನ ಜೊತೆ ತನ್ನವ್ರನ್ನೂ ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇಷ್ಟಪಡ್ತಾನೆ. ಅಂತಹ ವ್ಯಕ್ತಿತ್ವ ದೀಕ್ಷಿತ್ನವರದ್ದು. ಈಗಾಗಲೇ ದೀಕ್ಷಿತ್ರವರ ಈ ಮುಂಚೆ ಬಂದಿರುವಂತಹ ಯಶೋ ಯಶೋಗಾಥೆ ಅನ್ನುವಂಥ ಪುಸ್ತಕ ಕೂಡ, ಯಶೋ ದೀಕ್ಷೆ ಅನ್ನುವಂಥ ಪುಸ್ತಕ ಕೂಡ ನಾನು ಓದಿದ್ದೆ. ಅದರಲ್ಲಿ ತಾವೇ ಬರೆದಿದ್ದಾರೆ, ನನ್ನದು ಕವಿ ಮನಸ್ಸು, ಆದರೂ ಕೂಡ ಲೇಖನಗಳ ಹೊಸ ಪ್ರಯತ್ನ ನಾನು ಮಾಡಿದ್ದೇನೆ. ಆದರೂ ಕೂಡ ಅತ್ಯದ್ಭುತವಾದಂತಹ ಪ್ರಯತ್ನ ಅವರ ಕನ್ನಡ ಬರವಣಿಗೆ ಆಗಿರ್ಬೋದು, ತುಂಬ ಚೆನ್ನಾಗಿ ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ನೀವೆಲ್ಲರೂ ಪ್ರಯತ್ನ ಪಡಿ ಅಂತೇಳಿ ಹೇಳ್ತಾ, ನನಗೆ ವಿಶೇಷವಾಗಿ ಆಪ್ತವಾಗಿ ಮನಸ್ಸಿಗೆ ತಟ್ಟಿದಂತಹ ಮತ್ತೊಂದು ಲೇಖನ ಆತನ ಗುರುವಿನ ಬಗ್ಗೆ ಬರೆದಿರುವಂತಹ ಲೇಖನ, ರವಿ ಬೆಳಗೆರೆ ಸರ್ ಅವರ ಬಗ್ಗೆ ಬರ್ತಿರುವಂತಹ ಲೇಖನ. ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಬಾಳಿನಲ್ಲಿ ಬೆಳಕ ತಂದವರ, ಅವರಿತ್ತ ದಾರಿಯಲ್ಲಿ ಪಯಣ ನಮ್ಮದು ಇಂದು, ಗೌರವಿಸುವ ಶಿರಬಾಗಿ ವಂದಿಸುವ ತಲೆಬಾಗಿ ಅಂತ ಹೇಳಿ. ಬಹುಶಃ ಅವನು ಸರ್ನ ಎಷ್ಟರ ಮಟ್ಟಿಗೆ ಹಂಚ್ ಹಚ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಆ ಲೇಖನ ಓದಿದ್ರೆ ಗೊತ್ತಾಗುತ್ತೆ. ಅವನಿಗೆ ಊಟ ನೀರು ನಿದ್ದೆ ಏನೂ ಬೇಡ, ಸರ್ ಲೇಖನ ಓದಿದ್ರೆ ಸಾಕು, ಅದೇ ಔಷಧಿ ಅಂತೇಳಿ ಅನ್ಕೋತೀನಿ ಅಲ್ವಾ ಭಾವನಕ್ಕ? ಸೊ ಅಷ್ಟ್ರ ಮಟ್ಟಿಗೆ ಸರ್ನ ಆಪ್ತವಾಗಿ ಹಚ್ಕೊಂಡಂತಹ ಹುಚ್ಚು ಹುಡುಗ ದೀಕ್ಷಿತ್. ಸೊ ಆ ಒಂದು ಕೃತಿಯನ್ನು ತಾವು ತಪ್ಪದಲ್ಲೇ ಓದಲೇಬೇಕು ಅಂತೇಳಿ ಹೇಳ್ತಾ, ಮತ್ತೊಂದು ಅವನ ವಯಸ್ಸಿಗೆ ಮೀರಿದಂತಹ ಲೇಖನ ಅಂತ ಹೇಳಿ ನನಗೆ ಅನಿಸಿದ್ದು, ಬಹುಶಃ ಈಗಾಗಲೇ ಸಿದ್ಧಾಂತಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ, ಎಡ ಬಲದ ಚರ್ಚೆಗಳು ಸಾಕಷ್ಟಿದ್ದಾವೆ. ಅವ ಎರಡರನ್ನ ಸಮತೋಲನ ಮಾಡ್ಕೊಂಡು ಹೋಗಬೇಕು. ಆ ಎರಡೂ ಮುಖ್ಯವಲ್ಲ, ಇಲ್ಲಿ ಯಾರೂ ಮುಖ್ಯರಲ್ಲ ಯಾರು ಅಮುಖ್ಯರಲ್ಲ ಅನ್ನುವಂಥ ಕುವೆಂಪುರವರ ಮಾತಿನಂತೆ ಅವನು ಆ ಸಿದ್ಧಾಂತಗಳನ್ನ ಎಷ್ಟು ಸುಲಭವಾಗಿ ಅದನ್ನ ನಿರೂಪಿಸ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಅದು ಹೇಗೆ ನಿರೂಪಿಸಿದ್ದಾನೆ ಅನ್ನೋದನ್ನ ನೀವು ಓದಲೇಬೇಕು ಅಂತೇಳಿ ಹೇಳ್ತಾ, ಇನ್ನು ತುಂಬ ಭಾವನಾತ್ಮಕವಾಗಿ ಇರುವಂತಹ ಒಂದು ರೂಪಾಳ ಭಾವನಕ್ಕೆ ಬೆಲೆ ಕಟ್ಟಿದಂತಹ, ಐವತ್ತು ರೂಪಾಯಿನ ಬೆಲೆ ಕಟ್ಟಿದಂತಹ ರೂಪಾಳ ಆ ಒಂದು ಪುಟ್ಟ ಕತೆ, ತಾವು ಅದನ್ನ ನಿಜಕ್ಕೂ ಓದಲೇಬೇಕು ಅಂತ ಹೇಳಿ ಹೇಳ್ತಾ, ಸ್ನೇಹಿತರೆ, ನಾನು ಮೂಲತಃ ಸಾಹಿತ್ಯ ವಿದ್ಯಾರ್ಥಿನಿ ಆಗಿರೋದ್ರಿಂದ ಇಷ್ಟು ಪುಸ್ತಕಗಳಲ್ಲಿ ನಾನೊಂದು ಚುಕ್ಕಿಟ್ಟ ರಂಗೋಲಿಯಂತೆ ಅಲ್ಲಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಆಯ್ದು ಆ ಚುಕ್ಕಿಗಳನ್ನೆಲ್ಲ ನಿಮ್ಮ ಮುಂದೆ ಬಿತ್ತರಿಸಿದ್ದೇನೆ. ಇನ್ನು ರಂಗೋಲಿ ಎಳೆ ಎಳೆಯುವಂಥದ್ದು, ರಂಗೋಲಿ ಅದಕ್ಕೆ ಬಣ್ಣ ತುಂಬಿ ಅದನ್ನು ಓದುವಂಥದ್ದು ನಿಮಗೆ ಬಿಟ್ಟಿದ್ದು ಅಂತೇಳಿ ಹೇಳ್ತಾ ಕೊನೆಯದಾಗಿ ನಾನು ಮಾತನ್ನು ಹೇಳ್ತಾ ಬರ್ತೀನಿ.
ದೀಕ್ಷಿತ್ರವರ ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ ಪುಸ್ತಕ ಬಹುಶಃ ಜೀವನದಲ್ಲಿ ನೊಂದವರಿಗೆ, ನನ್ನ ಕೈಲಿ ಏನೂ ಆಗ್ತಿಲ್ಲಪ್ಪ, ಏನು ಮಾಡೋದು ಮುಂದೆ ಅಂತ ಹೇಳಿ ಕೂತವರಿಗೆ, ಇನ್ನು ವಯೋವೃದ್ಧರನ್ನ ಎಲ್ಲೋ ವೃದ್ಧಾಶ್ರಮದಲ್ಲಿ ಬಿಟ್ಟು ಬೀಗ್ತಾ ಇರುವಂತಹ ವ್ಯಕ್ತಿತ್ವಗಳಿಗೆ ಅವರಿಗೆ ಒಂದು ಮುಲಾಮಾಗ್ತಾ ಹೋಗುತ್ತೆ. ಇನ್ನು ನಾನು ಏನು ಮಾಡಲಿ ಮುಂದೆ ಬದುಕಿನಲ್ಲಿ ಅಂತ ಹೇಳಿದವ್ರಿಗೆ ದಾರಿದೀಪ ಆಗತ್ತೆ, ಸ್ನೇಹಿತರಿಗೆ ಕಿವಿ ಹಿಂಡುವಂಥ ಮಾತಾಗತ್ತೆ, ಚಿಕ್ಕ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳುವಂಥ ಒಂದು ಪಾಠಶಾಲೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ವೃದ್ಧರಿಗೆ ಇದೊಂದು ಪ್ರೀತಿಯ ಮುಲಾಮು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ಜೊತೆಗೆ ನಾನು ಮುಖ್ಯವಾಗಿ ಸೂಚ್ಯವಾಗಿ ಹೇಳಬೇಕಾಗಿರುವಂಥದ್ದು ಸಾಹಿತ್ಯದ ಭಾಷೆಯಲ್ಲಿ ಹೇಳೋದಾದರೆ ಬಹುಶಃ ಸಾಹಿತ್ಯ ಎನ್ನುವಂಥದ್ದು ಜೀವನಗಳ ಅರ್ಥ, ಜೀವನಗಳ ನಿರೂಪಣೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇಂಗ್ಲಿಷ್ ಸಾಹಿತಿ ಟಿ ಎಸ್ ಎಲಿಯಟ್ ಅವರು ಒಂದು ಕಡೆ ಹೇಳ್ತಾರೆ, the purpose of literature is to turn blood into ink. It means to capture life into words ಅಂತ ಹೇಳಿ. ಸೊ ಗೋಪ್ ಅಡಿಗರು ಕೂಡ ಅಡಿಗರು ಕೂಡ ವೈಯಕ್ತಿಕವಾಗಿ ಟಿ ಎಸ್ ಎಲಿಯಟ್ ಅವರು ನನ್ನ ಗುರುಗಳು ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಟಿ ಎಸ್ ಎಲಿಯಟ್ ಅವರು ಗುರುಗಳು, ಪಂಪನು ಕೂಡ ನನ್ನ ಗುರುಗಳು ಅಂತ ಹೇಳಿಕೊಂಡಿದ್ದಾರೆ ಅಡಿಗರು. ಅವರದ್ದೇ ಕೃತಿಯಲ್ಲಿ ಹೀಗೆ ಬರಿತಾ ಹೋಗ್ತಾರೆ, ಈ ಎಲ್ಲ ಕಲೆಯ ಮೂಲ ದ್ರವ್ಯವು ಕಲೆಗಾರನ ವೈಯಕ್ತಿಕ ಅನುಭವವೇ ಹೊರತು ಬೇರೆ ಅಲ್ಲ ಅಂತ ಹೇಳಿ. ನನಗೆ ದೀಕ್ಷಿತ್ನ ಕೃತಿಯನ್ನು ಓದುವಾಗ ನನಗೆ ಅದರ ಭಾಸವಾಯಿತು. ಬಹುಶಃ ಅವನು ಜೀವನದ ನೈಜತೆಯನ್ನು, ಜೀವನದ ವ್ಯಕ್ತಿತ್ವ ವ್ಯಕ್ತಿತ್ವವನ್ನು, ನೈಜ ಚಿತ್ರಣವನ್ನು ತನ್ನ ಬರಹದಲ್ಲಿ ಬರೆದಿರುವಂಥದ್ದು ಅವನು ಬಹುಶಃ ಮುಂದಿನ ಟಿ ಎಸ್ ಎಲಿಯಟೋ, ಮುಂದಿನ ಅಡಿಗರು ಆಗುವಂತಹ ಎಲ್ಲ ಸಾಧ್ಯತೆಗಳು ಅವನಲ್ಲಿದೆ, ಎಲ್ಲ ಲಕ್ಷಣಗಳು ಅವನಲ್ಲಿ ಕಾಣ್ತಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಲೇಖನಗಳನ್ನು ಬರ್ಕೊಂಡು ಬರ್ತಾ ಇರುವಂತಹ ಈಗಾಗಲೇ ರವಿ ಬೆಳಗೆರೆ ಸರ್ ಆಗಿರ್ಬೋದು, ಷಡಾಕ್ಷರಿ ಸರ್ ಆಗಿರ್ಬೋದು, ಲಂಕೇಶ್ ಆಗಿರ್ಬೋದು, ಅವರ ಸಾಲಿನಲ್ಲಿ ಬಂದು ನಿಲ್ತಾನೆ ದೀಕ್ಷಿತ್ ಅಂತ ಹೇಳೋದಕ್ಕೆ ನಿಜಕ್ಕೂ ಹೆಮ್ಮೆ ಆಗತ್ತೆ. ಆ ಒಂದು ಕನ್ನಡ ಸಾಹಿತ್ಯದ ಲೋಕದಲ್ಲಿ ಈತನ ಛಾಪು ಅಚ್ಚಳಿಯದಂತೆ ಮೂಡ್ಲಿ ಅಂತ ಹೇಳುವಂಥದ್ದು ನನ್ನ ಆಶಯ, ಮಹದಾಶಯ ಅಂತೇಳಿ ಹೇಳ್ತಾ ಬಹುಶಃ ಮತ್ತೊಂದು ವಿಷಯನ ನಾನು ಪ್ರಸ್ತುತ ಪಡಿಸ್ಲೇಬೇಕು. ಈ ಇಬ್ಬರು ಹುಡುಗರದು ಒಂಥರ ಹುಚ್ಚು ಹೋರಾಟ, ಏನ್ ಬೇಕಾದ್ರೂ ಮಾಡ್ಬಿಡ್ತೀನಪ್ಪ ನಾನು ಅಂತ ಹೇಳುವಂಥದ್ದು. ಇಬ್ಬರು ಕೂಡ ಒಂದೇ ಹಾದಿಯಲ್ಲಿ ಇರುವಂಥದ್ದು, ಒಬ್ಬನಿಗೆ ಮತ್ತೊಬ್ಬ ಸಾದಿಯ ಜೋಡಿಯಾಗಿ ಜೋಡೆತ್ತುಗಳಾಗಿ ಸಾಹಿತ್ಯ ಲೋಕದಲ್ಲಿ ಹೊಸದನ್ನ ಸಾಧನೆ ಮಾಡೋದಕ್ಕೆ ಹೊರಟಿದ್ದಾರೆ. ಒಬ್ಬ ಹುಚ್ಚು ಬರಹಗಾರ, ಇನ್ನೊಬ್ಬ ಸಂಘಟಕ ಹಾಗೂ ಬರಹಗಾರ ಕೂಡ ಹೌದು. ತನ್ನದೇ ಆದಂತಹ ಕನಸುಗಳ ಇನ್ಫಿನಿಟಿನಲ್ಲಿ ಇದು ಮೊದಲನೇ ಒಂದು ಪುಸ್ತಕ ಇವತ್ತು ಬಿಡುಗಡೆಗೊಳ್ತಾ ಇದೆ Kanasugala Infinity ಪ್ರಕಾಶನದ ಮೂಲಕ. ಬಹುಶಃ ಈ ಒಂದು ಪೇಪರ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಈ ಒಂದು ಹೊತ್ತಿಗೆ ಆಗಿರ್ಬೋದು, ನನಗೆ ಯಾವುದೋ ಪೆಂಗ್ವಿನ್ ಪಬ್ಲಿಕೇಶನ್ಗೆ ಪುಸ್ತಕಕ್ಕೆ ಯಾ ಏನು ಅದಕ್ಕಿಂತ ಹೆಚ್ಚಾಗಿದೆ ಅಂತೇಳಿ ಅನ್ನಿಸ್ತಾ ಇಲ್ಲ. ಅದಕ್ಕೆ ಹೋಲುವಂಥ ರೀತಿ ಇದು ಇಂಗ್ಲೀಷ್ನ ಪೆಂಗ್ವಿನ್ ಪಬ್ಲಿಕೇಶನ್ ಏನಿದೆ ಅದಕ್ಕೆ ಸರಿಸಮಾನವಾಗಿನೇ ಇವತ್ತು ಕನ್ನಡ ಸಾಹಿತ್ಯದಲ್ಲಿ ಈ ಒಂದು ಪುಸ್ತಕ ಪ್ರಕಾಶನಗೊಂಡಿದೆ. Kanasugala Infinity ಪ್ರಕಾಶನಕ್ಕೆ ವೈಯಕ್ತಿಕವಾಗಿ ನನ್ನ ಅಭಿನಂದನೆಗಳು ಹಾಗೂ ತುಂಬು ಹೃದಯದ ಧನ್ಯವಾದಗಳು ಕನ್ನಡ ಸಾಹಿತ್ಯಕ್ಕೆ ಈ ಒಂದು ಹೊಸ ಲೋಕಾರ್ಪಣೆ ಮಾಡಿರೋದಕ್ಕೆ. ವಿಶೇಷವಾಗಿ ನನ್ನ ಈ ಮಾತುಗಳನ್ನು ಕೇಳಿದಂತಹ ತಮಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ದಯವಿಟ್ಟು ಪುಸ್ತಕವನ್ನು ಕೊಂಡು ಹೋದಿ, ಯಾಕೆಂದರೆ ಈಗಾಗಲೇ ಸಿನಿಮಾ ರಂಗದಲ್ಲಿ ಹೇಳ್ತಿರ್ತಾರೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳಿ ಪ್ರಮೋಷನ್ ಮಾಡ್ತಾರೆ. ನಾವು ಕೂಡ ಪ್ರಮೋಷನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಪುಸ್ತಕವನ್ನು ಕೊಂಡು ಹೋದಿ, ಇದು ಪ್ರಕಾಶಕರಿಗೂ ಸಹಾಯ ಆಗುತ್ತೆ, ಲೇಖಕರಿಗೂ ಉತ್ತಮವಾದಂತಹ ಸಹಾಯ ಆಗುತ್ತೆ. ಹಾಗೆಯೇ ಬರಹದ ಹುಚ್ಚನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಚ್ಚಿಸ್ಕೊಳ್ಳಿ, ಅದಕ್ಕೆ ಮುಲಾಮ್ ಇದ್ದೇ ಇರುತ್ತೆ. ಅಷ್ಟೇ ಮುಲಾಮ್ ಅಂದರೆ ಅಷ್ಟೇ, ಮತ್ತಷ್ಟು ಪುಸ್ತಕಗಳನ್ನು ಓದೋದು ಅಲ್ವಾ ರಾಜ್ಕುಮಾರ್ ಸರ್? <laughs> ಧನ್ಯವಾದಗಳು.